Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಏಳರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲವರ್ಸ್ ಭಾಗ ಎಂಟು. ಫ್ರೆಂಡ್ ತಂಗಿ ಅಂತ ಕೂಡ ನೋಡದೆ ನಿನ್ನನ್ನೇ ಕೆಡಿಸಲು ಬಂದನಲ್ಲ ಆ ಮಿತ್ರದ್ರೋಹಿ ಅನ್ನುವಾಗ ಅವನ ಕೆನ್ನೆಗೆ ಶುಕ್ಲಾ ಕೈ ಅಪ್ಪಳಿಸಿತು. ಮೊದಲ ಬಾರಿ ಶುಕ್ಲಾ ತನ್ನ ಅಣ್ಣನ ಮೇಲೆ ಕೈ ಮಾಡಿದ್ದು ಎಲ್ಲರಿಗೂ ಅಚ್ಚರಿ ಮೂಡಿಸಿತು. ಶುಕ್ಲಾ ಕೋಪದಿಂದ, ಯಾರೋ ಹೇಳಿದ್ದು ನಿನಗೆ ಕಾರ್ತಿ ನನ್ನ ಕೆಡಿಸೋಕೆ ಬಂದ ಅಂತ? ಇಷ್ಟೇನಾ ನೀನು ಅವನ್ನ ಅರ್ಥ ಮಾಡಿಕೊಂಡಿದ್ದು ಅಂದಾಗ ಅವಳ ಮಾತು ಕೇಳಿ ಒಂದು ಕ್ಷಣ ಎರಡೂ ಕುಟುಂಬಗಳಲ್ಲಿ ಮೌನ ಆವರಿಸಿತು. ನವ್ಯ ಅವರು, ಚಿನ್ನು ಏನ್ ಹೇಳ್ತಿದೀಯೇ ಅಂದಾಗ ಶುಕ್ಲಾ, ನಿಜಾನೇ ಹೇಳ್ತಾ ಇದ್ದೀನಿ, ಕಾರ್ತಿ ಬಂದಿದ್ದು ನನ್ನ ಕೆಡಿಸೋಕೆ ಅಲ್ಲ, ಕಾಪಾಡೋಕೆ. ಅವತ್ತು ನಿನ್ನ ಮಗಳು ರಾಕ್ಷಸರಂತ ಏಳು ಜನರ ಕಾಮುಕರ ಕೈಗೆ ಸಿಕ್ಕಿ ಬಲಿಯಾಗುತ್ತಿದ್ದವಳನ್ನ ಕಾಪಾಡಿದ್ದು ಕಾರ್ತಿಯಮ್ಮ ಅಂತ ನವ್ಯ ಅವರಿಗೆ ಹೇಳಿ ಮುಂದೆ ಒಂದು ಹೆಜ್ಜೆ ಇಟ್ಟು, ಅಷ್ಟೇ ಯಾಕೆ ನನಗೆ ಚುಚ್ಚಬೇಕಿದ್ದ ಚಾಕುಗೆ ಎದೆ ಕೊಟ್ಟು ನಿಂತಿದ್ದು ನೀನು ಹೇಳ್ದಲ್ಲ ಆ ಮಿತ್ರದ್ರೋಹಿ ಅಂತ, ಅದೇ ಕಾರ್ತಿ ಕಣೋ ಅಂತ ಕಿರಣ್ಗೆ ಹೇಳಿ ನನ್ನ ಮಾನ ಕಾಪಾಡಲು ಕಾರ್ತಿ ತನ್ನ ಪ್ರಾಣವನ್ನೇ ಅಡವಿಟ್ಟು ನಿಂತಿದ್ದ. ನನಗೋಸ್ಕರ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಆ ರಾಕ್ಷಸರ ಜೊತೆ ಹೊಡೆದಾಡಿ ನನಗೆ ಮರುಜೀವ ಕೊಟ್ಟಿದ್ದು ಕಾರ್ತಿ. ಅವಳ ಮಾತುಗಳು ಕೇಳಿ ನವ್ಯ ಅವರ ಮನಸ್ಸು ತುಂಬಾ ನೊಂದಿತ್ತು. ನವ್ಯ ಅವರು ಮಗಳನ್ನು ಉಳಿಸಿಕೊಟ್ಟ ಕಾರ್ತಿಗೆ ಚಪ್ಪಳಿಯಲ್ಲಿ ಹೊಡೆದಿದ್ದು ನೆನೆದು ಕಣ್ಣೀರಿಟ್ಟರು. ರಘು ಅವರು ನಿಧಾನವಾಗಿ ರಾಜೇಶ್ ಅವರ ಹತ್ತಿರ ಬಂದು ಕೈ ಮುಗಿದು, ಕ್ಷಮೆ ಕೇಳೋ ಯೋಗ್ಯತೆ ಕೂಡ ನಮಗಿಲ್ಲ ಅಂದಾಗ ಅವರ ಕೈಯನ್ನು ಹಿಡಿದು ರಾಜೇಶ್ ಅವರು ರಘು ಅವರನ್ನ ತಬ್ಬಿಕೊಂಡರು. ಶುಕ್ಲಾಳ ಮಾತುಗಳು ಕೇಳಿ ಅನುಪಮ ಅವರು, ಮಾಡದೇ ಇರೋ ತಪ್ಪಿಗೆ ನನ್ನ ಮಗ ಇಷ್ಟು ದಿನ ಶಿಕ್ಷೆ ಅನುಭವಿಸಿದ್ದಿನ? ಅಯ್ಯೋ, ಅವತ್ತು ಅವನು ಎಷ್ಟೇ ಹೇಳಿದರೋ ಅವನ ಮಾತುಗಳು ನಾವು ನಂಬಲಿಲ್ಲ. ಸಾರಿ ಮಗನೇ, ನಾನು ನಿನ್ನ ನೋಡ್ಬೇಕು ಕಣೋ ಅಂತ ಕಣ್ಣೀರಿಟ್ಟು, ರೀ ರಾಜ್ಗೆ ಕಾಲ್ ಮಾಡಿ ಬರೋಕೆ ಹೇಳಿ, ನಾನಿವತ್ತೇ ಅವನನ್ನ ನೋಡ್ಬೇಕು ಅನ್ನುವಾಗ ನವ್ಯ ಅವರ ಹತ್ತಿರ ಬಂದು, ನನ್ನ ಕ್ಷಮಿಸಿಬಿಡಿ, ನನ್ನಿಂದ ದೊಡ್ಡ ತಪ್ಪೇ ನಡೆದು ಬಿಟ್ಟಿದೆ ಅಂದಾಗ ಅನುಪಮ ಅವರು ಅಳುತ್ತಾ, ನಿಮ್ಮಿಂದ ಮಾತ್ರ ಅಲ್ಲ, ನಮ್ಮಿಂದ ಕೂಡ ನಡೆದಿದೆ. ನಾನು ಹೆತ್ತ ಮಗನನ್ನೇ ನಾನೇ ನಂಬಲಿಲ್ಲ, ಇನ್ನು ನೀವು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂದರು. ಅಂತೂ ಇಂತೂ ಎರಡು ಕುಟುಂಬ ಮತ್ತೆ ಒಂದಾಯಿತು. ರಾಜೇಶ್ ಅವರು ಇನ್ನೇನು ಕಾರ್ತಿಕ್ಗೆ ಕಾಲ್ ಮಾಡಬೇಕು, ಅಷ್ಟರಲ್ಲಿ ಒಂದು ಟಿಟಿ ಗಾಡಿ ಅವರ ಮುಂದೆ ಬಂದು ನಿಂತಿತು. ಅದರಿಂದ ಕೆಳಗೆ ಇಳಿದ ಅವರನ್ನ ನೋಡಿ ಶುಕ್ಲ ಕೈಕಾಲುಗಳು ನಡುಗಿದ್ದವು, ಮೈ ಬೆವರಲು ಶುರು ಆಯಿತು. ಅಪ್ಪ ಅಂತ ರಘು ಅವರನ್ನ ಓಡಿ ಹೋಗಿ ಅಪ್ಪಿಕೊಂಡಳು. ಅಪ್ಪ, ಇವರೇ ಅಪ್ಪ ಅವತ್ತು ನನ್ನ ಕೆಡಿಸೋಕೆ ಬಂದಿದ್ದು.
ಅವಳ ಮಾತು ಕೇಳಿ ಎದುರು ನೋಡಿದಾಗ ಹನ್ನೆರಡು ಜನ ಅವರ ಮುಂದೆ ನಿಂತಿದ್ದರು. ಅವರನ್ನು ನೋಡಿ ರಘು ಅವರ ಕೈಮುಷ್ಟಿ ಬಿಗಿಯಾದವು. ಅವಳನ್ನ ಪಕ್ಕಕ್ಕೆ ನಿಲ್ಲಿಸಿ, ಎಷ್ಟೋ ಧೈರ್ಯ ನಿಮಗೆ, ನನ್ ಮುಂದೆನೆ ಬಂದು ನಿಂತಿದ್ದೀರಾ, ನಿಮ್ಮನ್ನ ನಾನು ಸುಮ್ಮನೆ ಬಿಡಲ್ಲ ಅಂದಾಗ ಆ ಮೃಗಗಳಲ್ಲಿ ಒಬ್ಬ, ನೀನೇನು ಸುಮ್ಮನೆ ಬಿಡಲ್ಲ ಅನ್ನೋದು, ನಾವೇ ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ನಿಮ್ಗಳ ಮುಂದೆನೆ ಅವಳನ್ನ ಅನ್ನುವಾಗ ನವ್ಯ ಅವರು, ನೀವು ಮನುಷ್ಯರ, ನಿಮ್ಗೆ ಅಕ್ಕ ತಂಗಿ ಯಾರೂ ಇಲ್ವಾ ಅಂದಾಗ ಮತ್ತೊಬ್ಬ, ನಮ್ಗೆ ಅವಳು ಮಾತ್ರ ಅಲ್ಲ, ನೀನಾದ್ರೂ ಓಕೆ ಅಂದಾಗ ಅವನ ಮೇಲೆ ನನ್ ಮಗನೇ ನಿನ್ನ ಅಂತ ಕಿರಣ್ ಅವನ ಮೇಲೆ ಎಗರಿದ. ರಾಜೇಶ್, ಸೂರ್ಯ, ರಘು, ಕಿರಣ್ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಹನ್ನೆರಡು ಜನ ಹೊಡೆದಾಟಕ್ಕೆ ಬಿದ್ದರು. ಆ ಮೃಗಗಳ ಮುಂದೆ ಈ ನಾಲ್ಕು ಜನ ಸೋಲು ಒಪ್ಪಿಕೊಳ್ಳಲೇಬೇಕಾಯಿತು. ಮೊದಲೇ ಮೋಡ ಆವರಿಸಿದ್ದ ಆಕಾಶದಿಂದ ಮಳೆ ಬೀಳಲು ಶುರು ಆಯಿತು. ರಾಜೇಶ್, ಸೂರ್ಯ, ಕಿರಣ್ ಮತ್ತು ರಘು ಅವರಿಗೆ ಮನಬಂದಂತೆ ಹೊಡೆದು ಶುಕ್ಲಾ ಕಡೆ ಹೆಜ್ಜೆ ಇಟ್ಟರು. ಅದನ್ನ ಕಂಡ ರಘು ಅವರು ಅವಳ ಕಡೆ ಹೋಗುತ್ತಿದ್ದವನ ಕಾಲು ಹಿಡಿದು ನವ್ಯ ಅಂತ ಜೋರಾಗಿ ಕಿರಿಚಿ, ನವ್ಯ, ಶುಕ್ಲಾನ ಕರೆದುಕೊಂಡು ಓಡು ಅಂದಾಗ ನವ್ಯ ಅವರಿಗೆ ಬೇರೆ ದಾರಿ ಇಲ್ಲದೆ ಗಂಡ ಮತ್ತು ಮಗನ ಪ್ರಾಣಕ್ಕಿಂತ ಮಗಳ ಶೀಲವೇ ಮುಖ್ಯ ಅಂದುಕೊಂಡು ಶುಕ್ಲಾನ ಕರೆದುಕೊಂಡು ಅಲ್ಲಿಂದ ಓಡಿದರು. ರಾಜೇಶ್, ಸೂರ್ಯ, ಕಿರಣ್ ಮತ್ತು ರಘು ಅವರಿಗೆ ಮೇಲೆ ಹೇಳಲು ಆಗದೇ ಇರೋ ಥರ ಹೊಡೆದಿದ್ದರು. ಅನುಪಮ ಮತ್ತು ಶಾಂತ ಗಂಡಂದಿರ ಸ್ಥಿತಿ ನೋಡಿ ಅಳುತ್ತಾ ನಿಂತಿದ್ದರು. ಅವರನ್ನ ಅಲ್ಲಿಗೇನೆ ಬಿಟ್ಟು ಎಲ್ಲರೂ ಶುಕ್ಲಾ ಮತ್ತು ನವ್ಯ ಅವರ ಹಿಂದೆ ಓಡಿದರು. ಮಳೆ ಜೋರಾಗಿ ಅಬ್ಬರಿಸುತ್ತಿತ್ತು. ಆ ಮಳೆಯನ್ನು ಲೆಕ್ಕಿಸದೆ ಶುಕ್ಲಾ ಮತ್ತು ನವ್ಯ ಓಡುತ್ತಿದ್ದರು. ಎಲ್ಲಿಗೆ ಅಂತ ಹೋಗ್ತಾರೆ ಆ ಮಳೆಯಲ್ಲಿ? ಓಡಿ ಓಡಿ ಸುಸ್ತಾಗಿ ಅಲ್ಲೇ ಇದ್ದ ಗಿಡಗಳ ಪೊದೆ ಹಿಂದೆ ಅವಿತುಕೊಂಡರು. ಆಗ ಶುಕ್ಲಾ, ಅಮ್ಮ, ಅಪ್ಪ ಕಿರಣ್ಗೆ ಏನಾಯಿತು ಅಂದಾಗ ನವ್ಯ ಅವರು ಏನೂ ಆಗಲ್ಲ ಕಣೆ ಅಂತ ಅಳುತ್ತಾ ಅವಳನ್ನ ತಬ್ಬಿಕೊಂಡರು. ಆದರೆ ಆ ನಂಬಿಕೆ ಅವರಿಗೆ ಇರಲಿಲ್ಲ. ಒಂದು ಕಡೆ ಗಂಡ ಮಗ, ಮತ್ತೊಂದು ಕಡೆ ಮಗಳು. ನವ್ಯ ಅವರು ಏನು ಅಂತ ಮಾಡ್ತಾರೆ? ಅವರು ಅವಿತು ಕುಳಿತಿದ್ದ ಪೊದೆ ಹತ್ತಿರಕ್ಕೆ ಆ ಮೃಗಗಳು ಬಂದೇ ಬಿಟ್ಟಿದ್ದರು. ಆದರೆ ಅವರು ಕಾಣುತ್ತಿರಲಿಲ್ಲ. ಸುತ್ತಮುತ್ತ ನೋಡುತ್ತಿದ್ದರು. ಆಗ ಜೋರಾದ ಗುಡುಗು ಸಿಡಿಲು ಅಬ್ಬರಕ್ಕೆ ಅಮ್ಮ ಅಂತ ಕಿರುಚಿದಳು ಶುಕ್ಲಾ. ಹೇ, ಇಲ್ಲೇ ಇದ್ದಾಳೆ ಕಣೋ ಅವಳು ಅಂತ ಅವರು ಇದ್ದ ಪೊದೆಗಳ ಕಡೆ ಹೆಜ್ಜೆ ಇಡುತ್ತಿದ್ದಂತೆ ನವ್ಯ ಅವರು ಶುಕ್ಲಾನ ಕರೆದುಕೊಂಡು ಓಡಿದ್ದರು. ಮುಳ್ಳು ಕಲ್ಲುಗಳನ್ನು ಲೆಕ್ಕಿಸದೆ ತಾಯಿ ಮಗಳು ಓಡುತ್ತಿದ್ದರು. ಸುತ್ತ ನೋಡಿದರೂ ಯಾವುದೇ ಮನೆಗಳು, ಜನ ಕಾಣುವುದೇ ಇಲ್ಲ. ಸುತ್ತ ಬರಡು ಭೂಮಿ. ಆ ಬರಡು ಭೂಮಿಯಲ್ಲಿ ಎಲ್ಲಿಗೆ ಅಂತ ಹೋಗ್ತಾರೆ?
ಓಡಿ ಓಡಿ ನವ್ಯ ಅವರು ಕುಸಿದು ಬಿದ್ದರು. ನಲವತ್ತೆಂಟು ವರ್ಷದ ಹೆಂಗಸು ಎಷ್ಟು ದೂರ ಅಂತ ಓಡ್ತಾಳೆ ನೀವೇ ಹೇಳಿ. ಶುಕ್ಲ ಅಮ್ಮ ಅಂದಾಗ, ಇಲ್ಲ ಕಣೆ, ಇನ್ನೋಡುವುದಕ್ಕೆ ನನ್ನ ಕೈಲಿ ಆಗಲ್ಲ, ಆ ಶಕ್ತಿ ಕೂಡ ನನಗಿಲ್ಲ, ನೀನು ಹೋಗು. ಇಲ್ಲ ಅಮ್ಮ, ನಿನ್ನೆ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಅಂದಳು ಅಳುತ್ತಾ. ಚಿನ್ನು, ಹೇಳೋದು ಅರ್ಥ ಮಾಡ್ಕೋ, ನೀನ್ ಹೋಗು ಹೋಗೆ ಅಂತ ಕಿರುಚಿದರು ನವ್ಯ ಅವರು. ಬೇರೆ ದಾರಿ ಕಾಣದೆ ಶುಕ್ಲ ತನ್ನ ಅಮ್ಮನನ್ನು ಅಲ್ಲಿಗೆ ಬಿಟ್ಟು ಮುಂದಕ್ಕೆ ಆ ಮಳೆಯಲ್ಲಿ ತನ್ನ ಶೀಲ ಉಳಿಸಿಕೊಳ್ಳಲು ಓಡಿದಳು. ನವ್ಯ ಅವರು ಅವಳ ಹಿಂದೆ ಹೋಗುತ್ತಿದ್ದ ಆ ಮೃಗಗಳ ಕಾಲು ಹಿಡಿದು, ಬಿಡೋ ನನ್ನ ಮಗಳನ್ನ ಅಂತ ಕೈ ಮುಗಿದು ಕೇಳಿಕೊಂಡರು. ಮನುಷ್ಯತ್ವ ಇಲ್ಲದ ಆ ಮೃಗಗಳು ಅವರಿಗೆ ಹೊದ್ದು ಶುಕ್ಲಾನ ಹಿಂಬಾಲಿಸಿದ್ದರು. ಒಂದು ಕಡೆ ರಾಜೇಶ್, ಸೂರ್ಯ, ಕಿರಣ್, ರಘು ಅವರು ಕಷ್ಟಪಟ್ಟು ಎದ್ದು ಇವರನ್ನು ಹುಡುಕುತ್ತಾ ಬರುತ್ತಿದ್ದರು. ಮತ್ತೊಂದು ಕಡೆ ನವ್ಯ ಅವರು ಬಾಯಿ ಬಾಯಿ ಬಡಿದುಕೊಳ್ಳುತ್ತಾ ಅಳುತ್ತಿದ್ದರು. ಅಪ್ಪ ದೇವರೇ, ನನ್ನ ಮಗಳನ್ನ ಕಾಪಾಡು ಅಂತ ಅಂಗಲಾಚುತ್ತಿದ್ದರು. ಈ ಕಡೆ ಶುಕ್ಲ ಆ ಜೋರು ಮಳೆಯಲ್ಲಿ ಒಂಟಿಯಾಗಿ ಓಡುತ್ತಿದ್ದಳು. ಅವಳ ಕಣ್ಣಿಂದ ಕಣ್ಣೀರು ಧುಮುಕುತ್ತಲೇ ಇತ್ತು. ಕೈಕಾಲುಗಳು ನಡುಗುತ್ತಿದ್ದವು. ಭಯದಲ್ಲಿ ಮುಳುಗಿ ಹೋಗಿದ್ದಳು. ಗುಡುಗು ಸಿಡಿಲು ಕಂಡ್ರೆ ಎದುರುತ್ತಿದ್ದ ಹುಡುಗಿ ಅದರ ಮಧ್ಯೆ ತನ್ನ ಮಾನ ಉಳಿಸಿಕೊಳ್ಳಲು ಓಡುತ್ತಿದ್ದಳು. ಜೋರಾದ ಗುಡುಗು ಸಿಡಿಲು ಶಬ್ದಕ್ಕೆ ಎದುರಿ ಮತ್ತೆ ಓಡುತ್ತಿದ್ದಳು. ಬರಡು ಭೂಮಿಯಲ್ಲಿ ತನ್ನ ಮಾನ ಉಳಿಸಿಕೊಳ್ಳಲು ಆ ಜೋರು ಮಳೆ ಗುಡುಗು ಸಿಡಿಲುಗಳ ಮಧ್ಯೆ ಮುದ್ದು ಹುಡುಗಿಯ ನಡಿಗೆ, ಮತ್ತೊಂದು ಕಡೆ ಆ ತಾಯಿಯ ಆಕ್ರಂದನ, ಮತ್ತೊಂದು ಕಡೆ ಆ ಕಾಮುಕ ಮೃಗಗಳ ಅಟ್ಟಹಾಸ. ಆದರೆ ಅಲ್ಲಿ ಯಾರಿಗೂ ಗೊತ್ತಿರಲಿಲ್ಲ ಆ ಬರಡು ಭೂಮಿ ಯುದ್ಧಭೂಮಿ ಆಗಲು ಹೆಚ್ಚು ಸಮಯ ಉಳಿದಿಲ್ಲ ಅಂತ. ಯಾಕಂದ್ರೆ ಆ ಗುಡುಗು ಸಿಡಿಲುಗಳ ಅಬ್ಬರ ಕೊಡ್ತಿರೋದು ಮಳೆ ಬರೋ ಸೂಚನೆ ಅಲ್ಲ, ಕಾರ್ತಿ ಬರೋ ಮುನ್ಸೂಚನೆ. ರೈತರಿಗಾಗಿ ಕಾರ್ತಿ ಮತ್ತು ವರುಣ್ ಹಳ್ಳಿಗಳಲ್ಲಿ ಬಯಲು ಪ್ರದೇಶಗಳಲ್ಲಿ ಸಕ್ಕರೆ ಕಾರ್ಖಾನೆ ತೆರೆಯಲು ಪ್ಲಾನ್ ಮಾಡಿದ್ದರು. ಅದಕ್ಕಾಗಿ ವರುಣ್ ಒಂದು ಜಾಗ ಕೂಡ ನೋಡಿದ್ದ. ಆ ಜಾಗ ಕಾರ್ಖಾನೆಗೆ ಸರಿ ಹೊಂದುತ್ತಾ ಇಲ್ವಾ ಅಂತ ನೋಡಲು ಕಾರ್ತಿ ಜೋಡುಗಟ್ಟೆ ಅನ್ನೋ ಊರಿಗೆ ಬಂದಿದ್ದ. ಅಲ್ಲಿಂದ ಗವಿ ಸಿದ್ದೇಶ್ವರ ದೇವಸ್ಥಾನ ಹತ್ತಿರ ಅಂತ ತಿಳಿದು ಮೊದಲು ದೇವರ ದರ್ಶನ ಪಡೆದು ಮುಂದೆ ಹೋಗೋಣ ಅಂದುಕೊಂಡು ಗವಿ ಸಿದ್ದೇಶ್ವರ ದೇವಸ್ಥಾನದ ಕಡೆ ಕಾರು ಚಲಾಯಿಸಿದ. ಮಣ್ಣು ರೋಡಲ್ಲಿ ಕಾರ್ತಿಯ ಕಾರು ವೇಗವಾಗಿ ಹೋಗುತ್ತಿತ್ತು. ಬಲಕ್ಕೆ ಆರು ಕಿಲೋಮೀಟರ್ ಹೋದರೆ ಆದಿಚುಂಚನಗಿರಿ. ಸುತ್ತಮುತ್ತ ಯಾವುದೇ ಮನೆಗಳು ಆಗಲಿ ಜನಗಳು ಆಗಲಿ ಕಾಣುತ್ತಿರಲಿಲ್ಲ. ವಿಶಾಲವಾದ ಭೂಮಿ. ಆ ಕಡೆ ಈ ಕಡೆ ನೋಡುತ್ತಾ ಅವನ ಪಾಡಿಗೆ ಅವನು ಕಾರು ಚಲಾಯಿಸುತ್ತಿದ್ದ. ಆಗ ಫೋನ್ ರಿಂಗ್ ಆಯಿತು. ಗೊಂಬೆ ಅಂತ ಸ್ಕ್ರೀನ್ ಮೇಲೆ ಬಂದಿದ್ದು ನೋಡಿ ಫೋನ್ ರಿಸೀವ್ ಮಾಡಿದ. ಗೊಂಬೆ ಕಾರ್ತಿಗೆ ಮಾತಾಡಲು ಬಿಡದೆ, ರಾಜ್ ಎಲ್ಲಿದ್ದೀಯಾ? ನಿನ್ನ ನಾನು ಈಗಲೇ ನೋಡ್ಬೇಕು, ಬೇಗ ಬಾ ಪ್ಲೀಸ್ ಅಂತ ಚಿಕ್ಕ ಮಗು ಥರ ಆಡುತ್ತಿದ್ದಳು ಸಂತೋಷದಿಂದ.
ಅವಳ ವಾಯ್ಸಲ್ಲೇ ಅವಳು ಖುಷಿಯಾಗಿರುವುದನ್ನು ತಿಳಿದ ಕಾರ್ತಿ, ಯಾಕೆ ಹುಚ್ಚಿಗೆ ಚಿಡಿತಾ? ಬೆಳಗ್ಗೆ ಹೇಳಿದ್ದೆ ತಾನೇ ಬರೋದು ಲೇಟ್ ಆಗುತ್ತೆ ಅಂತ. ಹೀಗ್ ನೋಡಿದ್ರೆ ಕಾಲ್ ಮಾಡಿ ಬಾ ಅಂತ ಕರೆಯುತ್ತಿದ್ದೀಯಾ? ಏನ್ ಮೇಡಮ್ ಪೂರ್ತಿ ಫುಲ್ ಖುಷಿಯಾಗಿದ್ದೀಯಾ, ಏನ್ ವಿಷಯ ಅಂದಾಗ ಗೊಂಬೆಗೆ ಹೇಳಲು ಆಗದೆ ನಾಚಿ ನೀರಾದಳು. ಮನೆಗೆ ಬೇಗ ಬಾ ಅಷ್ಟೇ ಅಂದಾಗ, ಯಾಕೋ ಫೋನಲ್ಲಿ ಹೇಳಕ್ಕಾಗಲ್ವಾ ಇರೋ ವಿಷಯನ, ಏನು ಅಂತ ಕೇಳಬಹುದಾ ಅಂದ ಕಾರ್ತಿ. ಇಲ್ಲ, ಫೋನಲ್ಲಿ ಕೇಳಬಾರ್ದು, ನಾನು ಹೇಳೋದು ಏನು ಅಂತ ಗೊತ್ತಾದ್ರೆ ನನಗಿಂತ ಹೆಚ್ಚು ನೀನೇ ಖುಷಿ ಪಡ್ತೀಯಾ, ಆ ಖುಷಿನ ನಾನು ನನ್ನ ಕಣ್ಣಾರೆ ನೋಡಬೇಕು ಅಂದಳು ಗೊಂಬೆ. ಅವಳ ಮಾತು ಕೇಳಿ ಕಾರ್ತಿ, ಆಯ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ. ಕಾರ್ತಿ ಬರುವ ದಾರಿಗಾಗಿ ಅವನಿಗೆ ಶುಭ ಸುದ್ದಿಯನ್ನು ತಿಳಿಸಲು ಗೊಂಬೆ ಮದುಮಗಳಂತೆ ರೆಡಿಯಾಗಿ ದೇವರಿಗೆ ತುಪ್ಪದ ದೀಪ ಹಚ್ಚಿ ಕಾಯುತ್ತಿದ್ದಳು. ಕಾರ್ತಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದು ಬರುತ್ತಿರುವಾಗ ಮಳೆ ಶುರುವಾಯಿತು. ಆಗ ಆ ಮಳೆಯಲ್ಲಿ ಒಂದು ಹುಡುಗಿ ಅವಳ ಹಿಂದೆ ಹತ್ತಾರು ಜನ ಓಡಿ ಬರುವುದು ಅವನ ಕಣ್ಣಿಗೆ ಕಾಣಿಸಿತ್ತು. ಆದರೆ ಅದು ಶುಕ್ಲ ಅಂತ ಅವನಿಗೆ ಕಲ್ಪನೆ ಕೂಡ ಇರಲಿಲ್ಲ. ಆದರೆ ಒಂದು ಹುಡುಗಿ ಅಪಾಯದಲ್ಲಿ ಇದ್ದಾಳೆ ಅಂತ ಗೊತ್ತಾದ ಮೇಲೂ ನಮ್ಮ ಕಾರ್ತಿ ಸುಮ್ಮನೆ ಇರ್ತಾನ? ಹಿಂದು ಮುಂದು ಯೋಚಿಸದೆ ಕಾರ್ತಿ ತನ್ನ ಕಾರನ್ನು ಆ ಹುಡುಗಿ ಕಡೆ ತಿರುಗಿಸಿದ. ಶುಕ್ಲ ಓಡಿ ಓಡಿ ಸುಸ್ತಾಗಿ ನಡೆಯಲು ಕೂಡ ಶಕ್ತಿ ಇರದೆ ಆ ಮಣ್ಣು ಭೂಮಿಯಲ್ಲಿ ಕುಸಿದು ಬಿದ್ದಳು. ಉಸಿರು ಜೋರಾಗಿ ಆಡುತ್ತಿದ್ದಳು. ಅವಳ ಹಿಂದೆ ಬಂದ ಆ ಕಾಮುಕ ಮೃಗಗಳು ಕೂಡ ಅವಳ ಎದುರಿಗೆ ಬಂದು ನಿಂತರು. ಮಳೆ ಜೋರಾಗಿ ಬೀಳುತ್ತಿತ್ತು. ಮತ್ತೊಂದು ಕಡೆ ನವ್ಯ ಅವರು ಇದ್ದ ಕಡೆ ರಘು, ರಾಜೇಶ್ ಇನ್ನೂ ಉಳಿದವರು ಬಂದರು. ನವ್ಯ ಅವರು ಒಬ್ಬರೇ ಇರುವುದನ್ನು ನೋಡಿ ರಘು ಅವರ ಉಸಿರೇ ನಿಂತಂತೆ ಆಗಿ, ನವ್ಯ ಚಿನ್ನು ಎಲ್ಲಿ ಅಂದಾಗ ನವ್ಯ ಅವರ ಅಳಲು ಇನ್ನೂ ಹೆಚ್ಚಾಯಿತು. ನನ್ನ ಮಗಳನ್ನ ಕಾಪಾಡಿ ಆ ರಾಕ್ಷಸರಿಂದ, ನನ್ನ ಚಿನ್ನೂನ ನನಗೆ ಉಳಿಸಿಕೊಡಿ ಅಂತ ರಾಜೇಶ್ ಅವರನ್ನ ಅಳುತ್ತಾ ಬೇಡಿಕೊಳ್ಳುವಾಗ ಅವರ ಮಾತುಗಳು ಅವರ ಸ್ಥಿತಿ ನೋಡಿ ಹೆತ್ತ ತಾಯಿ ತನ್ನ ಮಗಳ ಶೀಲ ಉಳಿಸಿಕೊಳ್ಳುವುದಕ್ಕಾಗಿ ಪರದಾಡುವುದನ್ನು ನೋಡಿ ಎಲ್ಲರಿಗೂ ಕಣ್ಣು ತುಂಬಿ ಬಂದವು. ರಾಜೇಶ್ ಅವರು ಅವರಿಗೆ ಧೈರ್ಯ ತುಂಬಿ, ಏನೂ ಆಗಲ್ಲ, ನಮ್ಮ ಚಿನ್ನು ಹುಷಾರಾಗಿರ್ತಾಳೆ, ಬನ್ನಿ, ಅವಳಿಗೆ ನಮ್ಮ ಅವಶ್ಯಕತೆ ಇದೆ, ನಾವಿನ್ನೂ ತಡ ಮಾಡಬಾರದು ಅಂದುಕೊಂಡು ಎಲ್ಲರನ್ನೂ ಅಲ್ಲಿಂದ ಕರೆದುಕೊಂಡು ಶುಕ್ಲಾನ ಹುಡುಕುತ್ತಾ ನಡೆದರು. ಆದರೆ ಎಲ್ಲರ ಮನಸ್ಸಲ್ಲಿ ಭಯ ಆವರಿಸಿತು. ಏಕೆಂದ್ರೆ ಶುಕ್ಲಾ ಇವರ ಕೈಗೆ ಯಾವ ಥರ ಸಿಗ್ತಾಳೆ ಅನ್ನೋ ಭಯ. ಆ ಮೃಗಗಳಿಗೆ ಶುಕ್ಲಾ ಸಿಕ್ಕಿದ್ರೆ ಇಷ್ಟೊತ್ತಿಗೆ ಇದೆಲ್ಲ ಯೋಚನೆಗಳ ಜೊತೆ ಭಯದಿಂದ ನನ್ನ ಮಗಳಿಗೆ ಏನೂ ಆಗಿರಬಾರ್ದು ಅಂತ ದೇವರಲ್ಲಿ ಬೇಡಿಕೊಂಡು ಅವಳನ್ನ ಹುಡುಕುತ್ತಿದ್ದರು ರಘು. ಈ ಕಡೆ ಆ ಮೃಗಗಳು ಒಂದೊಂದು ಹೆಜ್ಜೆ ಇಟ್ಟು ಶುಕ್ಲಾ ಹತ್ತಿರ ಬರುತ್ತಿದ್ದಂತೆ ಶುಕ್ಲಾ ತೆವಳುತ್ತಾ ಹಿಂದೆ ಹಿಂದೆ ಹೋಗುತ್ತಿದ್ದಳು.
ಆಗ ಒಂದು ಕೆಂಪು ಕಾರು ಶುಕ್ಲಾ ಹಿಂದೆ ಸ್ಪೀಡಾಗಿ ಬಂದು ಸಡನ್ನಾಗಿ ಬ್ರೇಕ್ ಹಾಕಿದ್ದರಿಂದ ಕಾರ್ ಆ ಮಣ್ಣು ನೆಲವನ್ನು ಉಜ್ಜುತ್ತಾ ಅವಳ ಮುಂದೆ ನಿಂತಿತು. ಎಲ್ಲರ ದೃಷ್ಟಿ ಆ ಕಾರಿನ ಮೇಲಿತ್ತು. ಶುಕ್ಲಾ ಕೂಡ ಆ ಕಾರ್ ಕಡೆನೇ ನೋಡುತ್ತಾ ಭಯದಿಂದ ಆ ಮಳೆಯಲ್ಲಿ ಕೂಡ ಬೆವತು ಹೋಗಿದ್ದಳು. ಕಾರ್ತಿನ ಶುಕ್ಲಾ, ಶುಕ್ಲಾನ ಕಾರ್ತಿ ನೋಡಿ ಹೇಗೆ ರಿಯಾಕ್ಟ್ ಆಗುತ್ತಾರೆ? ರಾಜ್ನ ನೋಡಿ ಆ ರೌಡಿಗಳು ಏನು ಮಾಡುತ್ತಾರೆ? ನಮ್ಮ ರಾಜ್ ಮದುವೆ ಆಗಿರುವುದು ನಮ್ಮ ಕೀರ್ತಿಯನ್ನೇ ಅಂತ ಗೊತ್ತಾದರೆ ಇವರು ಹೇಗೆ ರಿಯಾಕ್ಟ್ ಆಗುತ್ತಾರೆ? ಎಲ್ಲ ತಿಳಿದುಕೊಳ್ಳೋಣ. ಕೊನೆಯ ಭಾಗ ಮುಂದುವರಿಯುತ್ತದೆ. ಕೊನೆಯ ಭಾಗದ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.